Audio Jungle.
ಮತ್ತೆ ಟೋಪಿ ಹಾಕೋಣ ಶಾಲು ಹಾರ ಆಮೇಲೆ ಟೋಪಿ ಹಾಕುವಾಗ ಒಬ್ರೇ
ಅವ್ರು ಟೋಪಿ ಅವ್ರು ಹಾಕ್ತಾರೆ, ನಾವು ಶಾಲು ಆಟೋ ಸ್ಟ್ಯಾಂಡ್ ಕಡೆ ನಾವು ಹಾಕ್ತೀವಿ.
ಈ ಕಡೆಯಿಂದ.
ತಾಲೂಕಿನ ಜನತೆಗೆ ನಮಸ್ಕಾರ ಹೇಳ್ತಾ ನನ್ನ ಮಾತು ನನ್ನ ಮಾತು ಶುರು ಮಾಡ್ತೀನಿ. ಏನಂದ್ರೆ, ಇವತ್ತು ಬಹುಜನ ಕನ್ನಡ ರಕ್ಷಣಾ ಸೇನೆಯ ಯುವ ಘಟಕ ರಾಜ್ಯಾಧ್ಯಕ್ಷರಾದ ನಮ್ಮ ಅರ್ಬಾಜ್ ಅವರ ಹುಟ್ಟುಹಬ್ಬವನ್ನು, ಕನ್ನಡ ಅರ್ಬಾಜ್ ಅವರ ಹುಟ್ಟುಹಬ್ಬವನ್ನು ಆಚರಣೆಯಾಗಿ ಅದ್ದೂರಿಯಾಗಿ ಮಾಡಲಾಗ್ತಾ ಇದೆ ಇವತ್ತು. ಇವತ್ತು ನಾವು ಅರ್ಬಾಜ್ ಅವರು ಪ್ರತಿ ವರ್ಷನೂ ಇದೇ ಥರ ಮಾಡಬೇಕು. ಯಾಕಂದರೆ ಅವರು ಹಲವಾರು ಅವರು ಯೋಚನೆ ಅವರು ಬೇರೆ ಥರ ಇರುತ್ತೆ. ಈ ವರ್ಷ ಊಟ ವ್ಯವಸ್ಥೆ, ಊಟದ ಒಂದು ದರ್ಗಾದಲ್ಲಿ, ನಮ್ಮ ದೇವಸ್ಥಾನ ಆಂಜನೇಯ ದೇವಸ್ಥಾನ ಟೆಂಪಲಲ್ಲಿ ಪ್ರತಿಯೊಂದು ಇದರಲ್ಲಿ ನಾನು ಊಟ ದಾನ ಮಾಡಬೇಕು, ಊಟ ಕೊಡಬೇಕು ಅಂತ ಅವರ ಒಂದು ಅನಿಸಿಕೆ, ಒಂದು ಒಳ್ಳೆಯ ಅನಿಸಿಕೆ. ಅದಕ್ಕೆ ಅವರ ಹುಟ್ಟುಹಬ್ಬ ಆಚರಣೆ ಇವತ್ತೆಲ್ಲ ಸೇರಿ ಈಗ ಆಟೋ ಚಾಲಕರ ಒಂದು ಇದರಲ್ಲಿ ನಾವು ಇವತ್ತು ಹುಟ್ಟುಹಬ್ಬ ಒಂದು ಕಾರ್ಯಕ್ರಮ ಅಲ್ಲೂ ಮಾಡ್ಕೊಂಡು ಇಲ್ಲಿ ಬರ್ ಬಂದಿದ್ದೀವಿ. ಅವ್ರಿಗೆ ಇದೇ ಥರ ನೂರಾರು ಹುಟ್ಟುಹಬ್ಬಗಳು ಮಾಡಿಕೊಂಡು ಅವರು ಚೆನ್ನಾಗಿರ್ಬೇಕಂತ ಈ ಸಂದರ್ಭದಲ್ಲಿ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ಕೊಂತ ನನ್ನ ಈ ನಾಲ್ಕು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸೇನೆಯ ರಾಜ್ಯ ಯುವ ಘಟಕ ಅಧ್ಯಕ್ಷರಾದ ಸೈಯದ್ ಅರ್ಬಜ್ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಕನ್ನಡ ಅರ್ಬಜ್ ಆರ್ಥಿಕ ಶುಭಾಶಯಗಳು. ಮೊದಲನೇದಾಗಿ ನಮ್ಮ ಸೈಯದ್ ಅರ್ಬಜ್ ಅವರು ಹುಟ್ಟು ಹುಟ್ಟುಹಬ್ಬದ ಸಂದರ್ಭವಾಗಿ ಆಟೋ ಸ್ಟ್ಯಾಂಡ್ ಮಾಡೋಣ ಅಂತ ಊಟದ ವ್ಯವಸ್ಥೆ ಮಾಡೋಣ ಅಂದ್ರು, ಅನ್ನದಾನ ಮಾಡೋಣ ಅಂದ್ರು. ಬೇಡ ಅಂದ್ಬಿಟ್ಟು ದರ್ಗಾದಲ್ಲಿ ಹೋಗಿ ಬಡವರಿಗೆ ಅನ್ನ ನೀಡಿ, ದೇವಸ್ಥಾನದಲ್ಲಿ ನೀಡಿ, ಮತ್ತು ನೂಗಲ್ ಬಂಡೆಯಲ್ಲಿ ಬೆಳಗ್ಗೆಯಿಂದ ಅನ್ನದಾನ ಮಾಡಿ ಆಟೋ ಸ್ಟ್ಯಾಂಡದಲ್ಲಿ ಅವರಿಗೆ ನಮ್ಮ ಆಟೋ ಚಾಲಕರ ಕಡೆಯಿಂದ ಆ, ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಕನ್ನಡ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಅರ್ಬಾಜ್ ಅವರು ಇಷ್ಟು ಕನ್ನಡಿಗ. ಫಸ್ಟು ತಾಯಿ ತಂದೆ ಆಶೀರ್ವಾದ, ಆಮೇಲೆ ಎಲ್ಲ ಕನ್ನಡಿಗರು ಕನ್ನ ಕನ್ನಡಿಗರದ್ದು ಎಲ್ಲರ ಆಶೀರ್ವಾದಗಳು.
ಕನ್ನಡಿಗರಿಗೆ ಕನ್ನಡಿಗರ.
ಮತ್ತು ಎಲ್ಲ ಪ್ರತಿಯೊಂದು ವರ್ಷ ವರ್ಷನೂ ಪ್ರತಿಯೊಂದು ಇದೇ ರೀತಿ ದೇವ್ರ ಆಶೀರ್ವಾದನ ತಕೊಂಡು ಎಲ್ಲ ಹುಟ್ಟು ಹಬ್ಬದ ಇದೇ ಸಂತೋಷದಲ್ಲಿ ಇದೇ ನಗ್ತಾ ನಗ್ತಾ ಕನ್ನಡಿಗರ್ಗ ಒಂದು ಸಂಘಟನೆ ಕಟ್ಟಿ ಒಳ್ಳೆ ಹೆಸರು ತಂದು ಒಳ್ಳೆ ಇದರಿಂದ ಇರೋಕ್ಕೆ ಎಲ್ಲರಿಂದನೂ ಎಲ್ಲ ಕಡೆಯಿಂದನೂ ಕನ್ನಡಿಗರದ್ದು ಆಶೀರ್ವಾದ ಮಾಡಿ ನಮ್ಮ ಅರ್ಬಾಜ್ ಅವ್ರಿಗೆ ಫುಲ್ಲ ಇದಾಗುತ್ತೆ. Thanks.
ಕ- ಕನ್ನಡ ಮನಸ್ಸುಗಳಿಗೆ ಏನು ಇವತ್ತು ನಾವು
ಅರ್ಬಾಜ್ನ ಹುಟ್ಟದ ಹಬ್ಬ, ಕನ್ನಡ ಅರ್ಬಾಜ್ಗಿನ ಹುಟ್ಟದ ಹಬ್ಬ ಮಾಡ್ತಾ ಇದೀವಿ. ಅದು ನಾನು ಶುಭಾಶಯಗಳ ಹೇಳ್ತಾ ಈ ಮಾತು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತು.
ನಾ ಹಾಕೊಡಪ್ಪ, ಫೋನ್ ಕಟ್ ಮಾಡಪ್ಪ ಅದು. ಏ ಅರ್ಬಾಜು, ಇಲ್ಲಿ ಆಟೋ ಸ್ಟ್ಯಾಂಡ್ ಬರೋ ಇವ್ರ ಪ್ಯಾಸೆಂಜರ್ಗಳು ಕೊಟ್ರೆ ಆಯ್ತು ಕಣಲೇ, ನೀನೆಲ್ಲೋ ಹುಡ್ಕೊಂಡು ಹೋಗ್ತೀಯಾ? ಹಾಯ್.
ಇರ್ಲಿ ಇರ್ಲಿ, ಯಾರೋ ಒಬ್ರು ತಿನ್ಲಿ ಬಿಡು.
ಹಂಗಲ್ಲ, ಈಗ ಇಲ್ಲಿ ಬರ್ತಾರೆ, ನಿಮ್ ಪ್ಯಾಸೆಂಜರ್ಸ್ ನೀವೇ ಕೊಟ್ರೆ ಆಯ್ತಪ್ಪ.
ತಿನ್ಲಿ ಬಿಡೋಣ, ಯಾರೋ ತಿನ್ನೋದಕ್ಕೆ ಯಾರೋ ಒಬ್ರು ತಿನ್ಲಿ.
ಹೇಳ್ತಾರೆ, ಎಲ್ಲೆಲ್ಗೋ ಹುಡ್ಕೊಂಡು ಹೋಗ್ತೀನಿ ಅಂತ.